My dear brothers and sisters, it's a joy to see you on this program. In Psalm eighteen sixteen, the Bible says,
ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನೋಡುವುದು ಸಂತೋಷವಾಗುತ್ತಿದೆ. ಕೀರ್ತನೆ ಹದಿನೆಂಟು ಹದಿನಾರ ಪ್ರಕಾರ ಸತ್ಯವೇದ ಹೇಳುತ್ತದೆ,
He reached down from on high and took hold of me. He drew me out of deep waters.
ಆತನು ಮೇಲಿನಿಂದ ಕಳುಹಿಸಿ ನನ್ನನ್ನು ಹಿಡಿದು ಬಹಳ ನೀರುಗಳೊಳಗಿಂದ ನನ್ನನ್ನು ಎಳೆದನು ಎಂದು ಹೇಳಲ್ಪಟ್ಟಿದೆ.
Here, deep waters refers to the floods of affliction.
ಇಲ್ಲಿ ಆಳವಾದ ನೀರು ಬಹಳ ಕಷ್ಟಗಳ ಪ್ರವಾಹವನ್ನೇ ತೋರಿಸುತ್ತದೆ.
In Psalm thirty-four nineteen, the Bible says, Many are the afflictions of the righteous, but the Lord delivers him out of them all.
ಕೀರ್ತನೆ ಮೂವತ್ನಾಲ್ಕು ಹತ್ತೊಂಬತ್ತರಲ್ಲಿ ಕರ್ತನು ಹೇಳುತ್ತಾನೆ, ನೀತಿವಂತನಿಗೆ ಬರುವ ಕಷ್ಟಗಳು ಅನೇಕವಿದ್ದರೂ ಅವೆಲ್ಲವುಗಳಿಂದ ಕರ್ತನು ಅವರನ್ನು ಬಿಡಿಸುವನು.
When we go through affliction, it comes on all sides.
ಕಷ್ಟಗಳು ಬರುವಾಗ ಎಲ್ಲ ಕಡೆಗಳಿಂದಲೂ ಮುತ್ತಿಕೊಂಡು ಬರುತ್ತವೆ.
It looks like we are in the deep waters.
ನಾವು ಆಳವಾದ ನೀರಿನಲ್ಲಿ ಇದ್ದಂತೆ ಅದು ನಮಗೆ ತೋರುತ್ತದೆ.
In Psalm sixty-nine one, that's why David said, Save me, O God, for the waters have come up to my neck.
ಅದಕ್ಕಾಗಿಯೇ ದಾವೀದನು ಕೀರ್ತನೆ ಅರವತ್ತೊಂಬತ್ತು ಒಂದರಲ್ಲಿ, ಓ ದೇವರೇ, ನನ್ನನ್ನು ರಕ್ಷಿಸು, ನೀರು ನನ್ನ ಪ್ರಾಣದವರೆಗೂ ಬಂದಿದೆ ಎಂದು ಹೇಳುತ್ತಾನೆ.
David was surrounded by his enemies.
ದಾವೀದನು ತನ್ನ ವೈರಿಗಳಿಂದ ಸುತ್ತುವರಿಯಲ್ಪಟ್ಟಿದ್ದನು.
He felt as if he was drowning into the deep waters.
ಆಳವಾದ ನೀರಿನಲ್ಲಿ ಹೋಗುತ್ತಿದ್ದನೋ ಎಂಬಂತೆ ಅವನಿಗೆ ಭಾಸವಾಗುತ್ತಿತ್ತು.
But the Lord did not let him like that. He pulled him from this deep waters and saved him.
ಆದರೆ ಕರ್ತನು ಆ ರೀತಿಯಾಗಿ ಅವನನ್ನು ಹೋಗಗೊಡಿಸಲಿಲ್ಲ. ಆ ಆಳವಾದ ನೀರಿನಿಂದ ಅವನನ್ನು ಮೇಲಕ್ಕೆ ಎಳೆದನು.
That's why David said in Psalm sixty-six twelve,
ಅದಕ್ಕಾಗಿಯೇ ದಾವೀದನು ಕೀರ್ತನೆ ಅರವತ್ತಾರು ಹನ್ನೆರಡರಲ್ಲಿ ಹೇಳುತ್ತಾನೆ,
You let people ride over our heads.
ಮನುಷ್ಯರು ನಮ್ಮ ತಲೆಗಳ ಮೇಲೆ ಸವಾರಿ ಮಾಡುವಂತೆ ನೀನು ಮಾಡಿದ್ದಿ.
We went through fire and water,
ನಾವು ಬೆಂಕಿಯಲ್ಲಿಯೂ ನೀರಿನಲ್ಲಿಯೂ ಹೋಗುವಂತೆ ಮಾಡಿದಿ.
but you brought us into a place of abundance.
ಆದರೆ ನೀನು ನಮ್ಮನ್ನು ಐಶ್ವರ್ಯದ ಸ್ಥಳಕ್ಕೆ ಬರಮಾಡಿದಿ.
This is how the Lord takes hold of our hands from the deep waters.
ಈ ರೀತಿಯಾಗಿ ಕರ್ತನು ಆಳವಾದ ನೀರಿನಿಂದ ನಮ್ಮ ಕೈಯನ್ನು ಮೇಲಕ್ಕೆ ಎತ್ತುತ್ತಾನೆ.
Yes, dear friends, the disciples of Jesus also felt the same way when they were on the waters of Galilee.
ಹೌದು ನನ್ನ ಪ್ರಿಯ ಸ್ನೇಹಿತರೆ, ಯೇಸುಕ್ರಿಸ್ತನ ಶಿಷ್ಯರು ಗಲಿಲಾಯದ ನೀರಿನಲ್ಲಿದ್ದಾಗ ಅವರು ಕೂಡ ಹಾಗೆ ಅನುಭವಿಸಿದರು.
In Matthew eight from twenty-three to twenty-seven, we see the story of the disciples.
ಮತ್ತಾಯ ಎಂಟು ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳರವರೆಗೆ ಯೇಸುಕ್ರಿಸ್ತನ ಶಿಷ್ಯರ ಘಟನೆಯನ್ನು ನೋಡುತ್ತೇವೆ.
The storm hit the sea.
ಸಮುದ್ರಕ್ಕೆ ಬಿರುಗಾಳಿಯು ಹೊಡೆಯಿತು.
The disciples were on the boat.
ಶಿಷ್ಯರು ದೋಣಿಯಲ್ಲಿ ಪ್ರಯಾಣಿಸುತ್ತಿದ್ದರು.
Jesus was also on the boat.
ಯೇಸುಕ್ರಿಸ್ತನು ಕೂಡ ಆ ದೋಣಿಯಲ್ಲಿದ್ದರು.
But then when the storm hit the sea, they were so terrified.
ಆದರೆ ಆ ಬಿರುಗಾಳಿ ಸಮುದ್ರಕ್ಕೆ ಹೊಡೆದಾಗ ಅವರು ಬಹಳ ಭಯಭೀತರಾದರು.
The disciples woke Jesus up from the sleep.
ಶಿಷ್ಯರು ಯೇಸುವನ್ನು ಅವರು ಎಬ್ಬಿಸಿದರು.
Lord, please help us. We are drowning into the sea.
ಕರ್ತನೇ, ಸಮುದ್ರದಲ್ಲಿ ನಾವು ಮುಳುಗಿ ಹೋಗುತ್ತಿದ್ದೇವೆ, ನಮಗೆ ಸಹಾಯ ಮಾಡು.
Immediately the Lord Jesus woke up from the sleep and he rebuked the disciples, saying, You people of little faith, why are you afraid?
ಯೇಸು ನಿದ್ರೆಯಿಂದ ಎದ್ದು ಆ ಸಮುದ್ರವನ್ನು ಶಾಂತಪಡಿಸಿ, ಅಲ್ಪ ವಿಶ್ವಾಸಿಗಳೇ, ಯಾಕೆ ಭಯಪಡುತ್ತೀರಿ ಎಂದು ಹೇಳಿದನು.
He rebuked the sea, the storm and the wind calmed immediately.
ಆತನು ಸಮುದ್ರವನ್ನು ಗದರಿಸಿದಾಗ ಅಲ್ಲಿ ದೊಡ್ಡ ಶಾಂತತೆ ಉಂಟಾಯಿತು.
Yes, dear friends, do not be afraid.
ಹೌದು ಸ್ನೇಹಿತರೆ, ಭಯಪಡಬೇಡಿರಿ.
The Lord will be with you in the midst of your trouble.
ನಿಮ್ಮ ಸಮಸ್ಯೆಗಳ ಮಧ್ಯದಲ್ಲಿ ಕರ್ತನು ನಿಮ್ಮೊಂದಿಗಿರುವನು.
He will take hold of your hand
ನಿಮ್ಮ ಹಸ್ತವನ್ನು ಹಿಡಿದು ಆತನು ನಡೆಸುವನು.
and He will pull you out of deep waters.
ಆಳವಾದ ನೀರಿನಿಂದ ನಿಮ್ಮನ್ನು ಎಳೆಯುವನು.
Shall we pray now, dear friends?
ಪ್ರಿಯ ಸ್ನೇಹಿತರೆ, ಈಗ ಪ್ರಾರ್ಥಿಸೋಣವೇ.
Lord, stretch forth your hand and lift your children out of the deep waters, O God.
ಕರ್ತನೇ, ನಿಮ್ಮ ಕರಗಳನ್ನು ಚಾಚಿ ಆಳವಾದ ನೀರಿನಿಂದ ನಿನ್ನ ಮಕ್ಕಳನ್ನು ಮೇಲಕ್ಕೆ ಎತ್ತು ಕರ್ತನೇ.
They may be feeling that they are inside the deep waters.
ಅವರು ಆಳವಾದ ನೀರಿನಲ್ಲಿ ಇದ್ದೇವೆಂದು ಭಾವಿಸಬಹುದು.
Lift them up, O God.
ಓ ದೇವರೇ, ಅವರನ್ನು ಮೇಲೆತ್ತು.
Lift them from the sea of depths they are going through,
ಮರಣವೆಂಬ ಸಮುದ್ರದ ಮೂಲಕ ಅವರು ಹಾದು ಹೋಗುವಾಗ ಅವರನ್ನು ಮೇಲಕ್ಕೆ ಎತ್ತು.
from the sea of sickness they are going through even now.
ಈಗಲೂ ಅವರು ರೋಗವೆಂಬ ಸಮುದ್ರದಲ್ಲಿ ಹಾದು ಹೋಗುತ್ತಿರಬಹುದು.
Stretch forth your mighty hand, O God,
ನಿನ್ನ ಬಲವುಳ್ಳ ಹಸ್ತವನ್ನು ಚಾಚು ಓ ಕರ್ತನೇ.
and pull them out of the floods of affliction, O God.
ಕಷ್ಟಗಳೆಂಬ ಪ್ರವಾಹದಿಂದ ಓ ಕರ್ತನೆ ಅವರನ್ನು ಮೇಲಕ್ಕೆ ಎತ್ತು.
Father, solve every problem they are going through right now.
ಕರ್ತನೆ, ಅವರು ಹಾದು ಹೋಗುವಂಥ ಎಲ್ಲ ಸಮಸ್ಯೆಗಳಿಂದ ಅವರಿಗೆ ಬಿಡುಗಡೆ ಕೊಡು.
Lord, you are the one who Bring your children out of all their troubles, Lord.
ಕರ್ತನೆ, ನೀನೊಬ್ಬನೇ ನಿನ್ನ ಮಕ್ಕಳನ್ನು ಸಮಸ್ಯೆಗಳಿಂದ ಬಿಡುಗಡೆ ಮಾಡುವಾತನು.
Whatever may be their affliction, bring them out of it, O God.
ಅವರ ಸಮಸ್ಯೆಗಳು ಏನೇ ಇದ್ದರೂ ಅವುಗಳಿಂದ ಹೊರಗಡೆ ತೆಗೆದುಕೊಂಡು ಬಾ ಕರ್ತನೆ.
Literally hold on to their hands and pull them out of the deep waters.
ವಾಸ್ತವಿಕವಾಗಿ ಆಳವಾದ ನೀರಿನಿಂದ ಅವರ ಕೈ ಹಿಡಿದು ಅವರನ್ನು ಮೇಲಕ್ಕೆತ್ತು.
Even now the Lord is performing a miracle, dear friend.
ಪ್ರಿಯ ಸ್ನೇಹಿತರೆ, ಈಗಲೇ ದೇವರು ಅದ್ಭುತ ಮಾಡುತ್ತಿದ್ದಾರೆ.
Do not be afraid.
ಭಯಪಡಬೇಡ,
Be of good cheer.
ಧೈರ್ಯವಾಗಿರು.
Right now, your problems are being solved by the Lord Jesus Christ.
ಕರ್ತನಾದ ಯೇಸುವಿನಿಂದ ಈಗಲೇ ನಿಮ್ಮ ಸಮಸ್ಯೆ ಬಗೆಹರಿಯುತ್ತಿದೆ.
Let a miracle happen in their life right now.
ಈಗಲೇ ಅವರ ಜೀವಿತದಲ್ಲಿ ಅದ್ಭುತ ನಡೆಯಲಿ,
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friends.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Dear friends, please share your testimony. I know God has done a miracle in your life. Don't feel ashamed to write to us. Please feel free to write to us and to email us or call us over the phone. Intercessors are waiting to receive your call. Share your testimony. May the Lord's name be glorified. God bless you.
ಪ್ರಿಯ ಸ್ನೇಹಿತರೆ, ದೇವರು ನಿಮಗೆ ಅದ್ಭುತ ಮಾಡಿದರೆಂದು ನೆನೆಸುತ್ತೇನೆ. ನಿಮ್ಮ ಸಾಕ್ಷಿಗಳನ್ನು ಇಮೇಲ್ ಮೂಲಕ ಅಥವಾ ಈ ಸಂಖ್ಯೆಗೆ ಕರೆ ಮಾಡುವುದರ ಮೂಲಕ, ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡುವುದರ ಮೂಲಕ ದಯವಿಟ್ಟು ಹಂಚಿಕೊಳ್ಳಿರಿ.
God bless you, dear friends.
ಪ್ರಿಯ ಸ್ನೇಹಿತರೆ, ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
ಹದಿಮೂರು ವರ್ಷದಿಂದ ಹೋರಾಟ, ಪೆನ್ಷನ್ ಯಾರಿಗೂ ಬರಲ್ಲ. ಸಾಲದ ತೊಂದರೆಯಿಂದ ನಾನು ನನ್ನ ಮಗನ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಅಂದ್ಕೊಂಡು ತಲೆ ಮೇಲೆ ಕೈ ಇಟ್ಟು ಬಿಡದಲೆ ಬಿಡದಲೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ನಾನು ಮಧ್ಯಾಹ್ನ ಮನೆಗೆ ಹೋದೆ. ಮೂರು ಕಾಲು ಗಂಟೆಗೆ ನನಗೊಂದು ಮೆಸೇಜ್ ಬಂತು ಫೋನಲ್ಲಿ. ಒಂದು ಲಕ್ಷದ ಅರವತ್ತ್ನಾಲ್ಕು ಸಾವಿರ ಫೋನಲ್ಲಿ ಕ್ರೆಡಿಟ್ ಆಗಿತ್ತು.
ಸಾಲದ ಸಮಸ್ಯೆಯೇ? ಮದುವೆಗಾಗಿ ಕಾದುಕೊಂಡಿದ್ದೀರಾ? ಕುಟುಂಬದಲ್ಲಿ ಸಮಸ್ಯೆಯೇ? ಕೆಲಸ ಸಿಗುವುದರಲ್ಲಿ ತಡೆಯಾಗುತ್ತಿದೆಯೇ? ನಿಮಗೋಸ್ಕರ ಭಾರದಿಂದ ಪ್ರಾರ್ಥಿಸಲು samuel dhinakaran ಬೆಂಗಳೂರಿನ ಫ್ರೇಜರ್ ಟೌನ್ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದಾರೆ.
ಯಾವಾಗಲೂ ಉಸಿರಾಟ ತೊಂದರೆ ಆಗ್ತಿತ್ತು, ಕೆಮ್ಮು ಬರ್ತಾಯಿತ್ತು. ಇನ್ಹೇಲರ್ ತಗೊಂಡು ನೋಡಿದೆ, ಮಾತ್ರೆನೂ ತಿಂದೆ, ಏನೂ ಆಗಲಿಲ್ಲ.
ಬ್ರದರ್ ಶ್ಯಾಮ್ ದಿನಕರ್ ಅವರು ಪ್ರಾರ್ಥನೆ ಮಾಡುವಾಗ
பிள்ளைகள் மீது ஆண்டவருடைய கரம் இறங்குகிறது.
ಮಕ್ಕಳ ಮೇಲೆ ದೇವರ ಹಸ್ತ ಇಳಿಯುತ್ತಾ ಇದೆ.
அவர் சுவாசத்தை ஊதுகிறார்.
ಅವರ ಉಸಿರನ್ನು ಊದುತ್ತಾ ಇದ್ದಾರೆ.
ಇವಾಗ ಯಾವ ಲಕ್ಷಣ ಅವಳಲ್ಲಿ ಕಾಣಿಸ್ತಾ ಇಲ್ಲ.
ಬಿಡುಗಡೆಯನ್ನು ಎದುರು ನೋಡಿ ಬರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರಾರ್ಥಿಸಲಾಗುತ್ತದೆ. ನಡೆಯುವ ದಿನ ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ. ನಡೆಯುವ ಸ್ಥಳ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ, ಇಪ್ಪತ್ತೆಂಟು ನೇತಾಜಿ ರಸ್ತೆ, ಫ್ರೇಜರ್ ಟೌನ್, ಬೆಂಗಳೂರು. ಹೆಚ್ಚಿನ ವಿವರಗಳಿಗೆ ಸೊನ್ನೆ ಎಂಟು ಸೊನ್ನೆ ನಾಲ್ಕು ಒಂದು ನಾಲ್ಕು ಆರು ಏಳು ಎಂಟು ಏಳು ಎಂಟು. ಮರೆಯಬೇಡಿ, ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ ಯೇಸು ಕರೆಯುತ್ತಾನೆ ಪಾಲುದಾರರ ಕೂಟ ಬೆಂಗಳೂರಿನಲ್ಲಿ.